ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my new Poorvivinu Gowda YouTube channel. ಇವತ್ತು ನಮ್ಮ ತಾತ ಒಂದು ಹಾಡು ಹೇಳ್ತದಂತೆ.
ವಾ.
ನೋಡೋಣ ಬನ್ನಿ ಹೆಂಗ್ ಹೇಳ್ತಾರೆ ಅಂತ. ತಾತ, ಒಂದು ಹಾಡು ಹೇಳು.
ಹೇಳ್ತೀನಿ.
ಹೇಳು.
ಹೇಳ್ತೀನಿ.
ಹೇಳು ಮತ್ತೆ. ಹ್ಞೂ, ಸ್ಟಾರ್ಟ್. ಆ ಮುಂದಕ್ಕೆ ಹೇಳಯ್ಯ. ಹಾಡು ಹೇಳು. ಹೇಳು. ರಾಗ ಹೇಳು.
ರಾಗದ ರಾಗಿಣಿಯೇ, ಕನಸಿನ ರಾಣಿ.
ಜೋರಾಗಿ ಹೇಳು.
ತನುಸುಖ ತೋರೋ, ಆಸೆಯ ಮೀರೋ, ಆಶಾಗೋಪುರವೇ, ಆಶಾಗೋಪುರವೇ, ಮನರಾಶಿಯಣಿ ತೋರೋ, ರಾಗದ ರಾಗಿಣಿಯೇ, ಕನಸಿನ ರಾಣಿ. ಆಯ್ತು.
ಓ, ನೋಡಿದ್ರ ಫ್ರೆಂಡ್ಸ್, ನಮ್ ತಾತ ಹೆಂಗ ಹಾಡು ಹೇಳಿದ್ರಂತ. ರಾಜ ರಾಜ. ಆಗಿನ ಕಾಲದಲ್ಲೆಲ್ಲ ನಮ್ ತಾತ ಕೃಷ್ಣನ್ ಪಾಠ ಮಾಡ್ತಾ ಇದ್ರು. ಇಲ್ಲಿ ತನುಸುಖ ಸುನೀಲ್ ತಾತ. ಇಲ್ಲಿ ನಮ್ಮ ಅಜ್ಜಿ ಇವಾಗ ಕಾಫಿ ಕುಡಿತು ಓಡ್ತವ್ರೆ. ಫ್ರೆಂಡ್ಸ್, ನಮ್ಮ ತಾತ ಈಗ ಏನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತಾರಂತೆ, ಕೇಳೋಣ ಬನ್ನಿ. ಹೇಳ್ತಾತ.
ಬಣ್ಣ ಹಾಕೊಂಡು, ಡ್ರೆಸ್ ಹಾಕೊಂಡು ರಾಧೆ ಕೃಷ್ಣನ ಸ್ಟೇಜ್ ಮ್ಯಾಗ ಬಿಟ್ಟು ಸ್ಟೇಜ್ ಮ್ಯಾಗ ಕಳಿಸಿದ್ರೆ ಏನು ಜನ ಒನ್ಸ್ ಮೋರ್ ಅಂತ ಕೂಗ್ಕೊಂಡ್ರು.
ಓಹೋ, ಅದ್ರಲ್ಲಿ ನೀನು ಇದ್ದೆ ಅಲ್ವಾ?
ಅದೇ ರಾಧಾಕೃಷ್ಣಂದು. ಸ್ಟೇಜ್ ಇಲ್ಲಿಂದ ಸ್ಟೇಜ್ ಮ್ಯಾಗ ಹೋಗ್ಬೇಕಲ್ಲ ಆಡೋಕ್ಕೆ, ಮುಂದ್ಗಡೆ ಮುಂದಕ್ಕೆ ಹೋಗ್ಬೇಕಲ್ಲ.
ಸ್ಟೇಜ್ ಮೇಲೆ ಹೋಗಿ ಆಡ್ಕೊಂಡು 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 ಬರುವಾಗ ಏನು ಜನ, ಓ ಅಯ್ಯೋ ರಾಮ.
ಆಮೇಲೆ ಸ್ಟೋರಿ ಹೇಳೋದ್ರದ್ದು.
ಬೋರೇಗೌಡ್ರ ಮಗ.
ಹೆಂಗ್ ಮಾಡ್ತಾ ಇದ್ದೆ ಪಾಟು?
ರಾಜ ಬಂದ್ಬಿಟ್ರೆ ಒನ್ಸ್ ಮೋರ್ ಅಂತ ಕೂಕೊಂಬಿಟ್ರು ಜನ ಎಲ್ಲ ಜನ.
ರುಕ್ಮಿಣಿ.
ಹಾ.
ಹ್ಞೂ.
ಆಮೇಲೆ?
ಅದೇ.
ನಮ್ ಕೃಷ್ಣನ್ ಸ್ಟೋರಿ ಹೇಳು.
ಕೃಷ್ಣಂದು ಹಾಡು ಹೇಳ್ಕೊಂಡು ರಾಧಕ್ಕೆ ಕೃಷ್ಣ ಬಂದ. ಆಮೇಲೆ ಹಿಂದ್ಗುಟ್ಲೆ ಅವಳು ಬಂದು ರಾಧೆ.
ಹಾ, ಆಮೇಲೆ?
ಅದೇ ಆಡ್ಕೊಂಡು ಹೋದರು.
ಆಡ್ಕೊಂಡು ಮುಂದಕ್ಕೆ ಸ್ಟೋರಿ ಹೇಳೋದೇನು ಅಂತ. ಅಲ್ಲ ತಾತ, ನೀನು ರಾಮಾಯಣ ಮಹಾಭಾರತ ಎಲ್ಲ ನೋಡ್ತೀಯ?
ಇನ್ನು ನಾವು
ಆ ಸ್ಟೋರಿ ಹೇಳು ಏನು ಅಂತ.
ಇನ್ನು ಜ್ಞಾಪನ ಅದ ನಿಂಗೆ.
ಹಿಂದಿನ ಕಾಲದ್ದು ಹೇಳು.
ಆಗ ಅಷ್ಟೇ ಅಲ್ಲ, ಇನ್ನೇನು ಹಾಡು
ಹಿಂದಿನ ಕಾಲದಲ್ಲಿ ಹೆಂಗ್ ಹೆಂಗ್ ಮಾಡ್ತಿದ್ದೆ ಅವೆಲ್ಲ ಹೇಳು ಸ್ಟೋರಿನ. ಕೃಷ್ಣನ್ ಪಾಟ್ ಒಂದೇನ ಮಾಡಿರೋದ್ ನೀನು?
ಪ್ರಭು ಪಾತ್ರ.
ಪ್ರಭುಲಿಂಗ ಲೀಲೆ.
ಹಾ.
ಪ್ರಭುಲಿಂಗಲ್ಲಿ ಪ್ರಭು ಪಾತ್ರನೇ ಕೊಟ್ಟಿದ್ರು ಫಸ್ಟ್.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಎಷ್ಟ್ ಚೆನ್ನಾಗಿ ಜ್ಞಾಪನ ಇದೆ. ಅವ್ರು ಹೇಳ್ತವ್ರೆ, ತಾತ ಪಾಠ ಮಾಡಿರೋದೇ ಮರ್ತೋಗ್ಬಿಟ್ಟೈತೆ. ಅಮ್ಮ ಚೆನ್ನಾಗಿ ಹೇಳ್ತಾ ಇದಾರೆ ನೋಡಿ ಅಲ್ಲಿ.
ಆ ಪ್ರಭುಲಿಂಗ ಲೀಲೆ ಮಾಡಿದಾಗ ನಾವು ನಮ್ದು ಮ್ಯಾರೇಜ್ ಆಗಿತ್ತು. ಅಯ್ಯೋ ನೋಡಿ ಅನಂತ.
ಅಮ್ಮ, ಇಲ್ಲಿ ಹೇಳಮ್ಮ, ಇಲ್ಲಿ ನೋಡು. ಹೇಳ್ತೈತೆ ನೀನು.
ಇನ್ನೇನು ಹೇಳಲೆ?
ಅಷ್ಟೇನಾ?
ಅಷ್ಟೇ.
ಸೂಪರ್ ಮಾಡಿದಲ್ಲ ಅವಾಗ.
ಅಯ್ಯೋ.
ಆ ಏಜ್ ಕೇಳ್ಬೇಡ ಅಂತಿಲ್ವಾ ಆ ಕಾಲದಲ್ಲಿ?
ಯಾಕೆ ಹೇಳಿ ಆ ಕಥೆಯ. ದಿನ ದಿನ ಅರ್ಧ ಲೀಟ್ರ್ ಹಾಲು ಕುಡಿಸೋರು, ಹಸಿನ ಹಾಲು ಅಲ್ಲೇ ಕರೆದು ನೊರೆ ಹಾಲು ಕುಡಿಸೋರು ನಮ್ಮಪ್ಪ.
ಆಮೇಲೆ?
ಕೃಷ್ಣಂಗೆ ತಯಾರಿ
ಆಮೇಲೆ ಮುಂದೆ ಕೇಳು ಸ್ಟೋರಿನ.
ಇನ್ನೇನಿದೆ ಸ್ಟೋರಿ, ಅಷ್ಟೇ. ಅದೇ ಹಾಡುಗಳೆಲ್ಲ.
ಎಷ್ಟ್ ಗಂಟೆಗೆ ಹೋಗ್ತಿದ್ದೆ ಅವೆಲ್ಲ ಪಾತ್ರ ಮಾಡಕ್ಕೆ?
ಪಾತ್ರ ಮಾಡೋಕ್ಕೆ ಮಾಮೂಲಿ 10 ಗಂಟೆ.
ಎಲ್ ಮಾಡ್ತಾ ಇದ್ದಿದ್ ನೀನು?
ಅಲ್ಲೇ.
ನಾಟಕ ಎಲ್ಲ?
ಚಪ್ರ ಇಲ್ಲಿ ಕೆಳಗಡೆ ಮಾರಿಗುಡಿ ಹತ್ರ.
ಕಲಿತಾ ಇದ್ದಿದ್ದು ಮಾರಿಗುಡಿಲಿ.
ಓ.
ರಾಮಂದ್ರ ಮಾರಿಗುಡಿ.
ಪಾತ್ರನ ಮಾಸ್ಟ್ರು ಕಲಿಸ್ಬಿಟ್ರು 3 ತಿಂಗಳು. ಎಲ್ಲರಿಗೂ ಅರ್ಜುನ, ಭೀಮ, ಕರ್ಣ, ಯಾವ್ಯಾವ್ದು ಐತೆಲ್ಲ ಮರ್ತೋಗವೆ.
ಈಗೇನ್ ಮಾಡಿಯಾ?
ಈಗ ಏನಿಲ್ಲ, ಉಣ್ಕೊಳ್ಳೋದು, ತಿನ್ಕೊಳ್ಳೋದು, ಮೊಮ್ಮಗಳ ಜೊತೆಲಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇರೋದು.
ಕರೀತಾವ್ರೆ ಓರಡಿ.
ಅಷ್ಟೇ ಫ್ರೆಂಡ್ಸ್, ತಾತಂದು ನೋಡಿದ್ರಲ್ಲ ಹೆಂಗೆ ಹೇಳಿದ್ರಂತ. ಇಲ್ಲಿ ನಮ್ಮ ಅಜ್ಜಿ ಇಲ್ಲೇ ಕೂತವ್ರೆ, ಕ್ಯಾಮ್ರಾಗ ಬರಲ್ಲ ಅವರು. ವಿಡಿಯೋ ಅಂದ್ರೆ ಓಡೋಗ್ತಾರೆ. ಸ್ವಲ್ಪ ನಾಚಿಕೆ ಅವ್ರಿಗೆ. ಓಕೆ ಓಕೆ, ಅವ್ರನ್ನೂ ಕರ್ಕೊಂಬರ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Till then keep watching. Bye bye.
ಮಾತಾಡ್ರಿ.